ಅವ್ರ ಹತ್ರ ಇತ್ತು, ಅವ್ರ ಹತ್ರ ಗಡ್ಡೆಗಳು ತೋರಿಸಿ ಹಾಕಿಸಿದ್ದೀನಿ. ಈಗ ಒಂದು 6 ತಿಂಗಳು ಆಯಿತು ಸರ್. ಇದು ಗಡ್ಡೆ ತೊಗೊಂಬಂದು ಹಾಕಿದ್ದೀನಿ.
ಚೂರು ಇದ್ರ ಮಾಹಿತಿ ಹೇಳ್ಬಿಡಿ, ಯಾಕಂದರೆ ಈ ತಳಿಯನ್ನು ಉಳಿಸ್ಕೊಳ್ಳೋದು.
ಹಾಂ
ಗಂಗಾಧರ ನಮಸ್ಕಾರ.
ಸರ್, ನಮಸ್ತೆ ಸರ್.
ನಿಮ್ಮ ಇಡೀ ಕೃಷಿ ಭೂಮಿ ನೋಡ್ತಾ ಇದ್ದೀವಿ, ಏನು ಇಲ್ಲ ಅಂತ ಹುಡುಕ್ತಾ ಇದ್ದೀನಿ ನಾನು.
ಹಾಂ ಸರ್.
ಎಲ್ಲ ವೈವಿಧ್ಯ ಈ ಒಂದು ಪ್ರಕೃತಿಯ ಒಂದು ಸೊಬಗನ್ನು ಕೊಡುವಂಥ ನಂದನವನ ಅಂತ ಹೇಳ್ಬೋದು.
ಹಾಂ ಸರ್.
ಇಂಥ ನಂದನವನದಲ್ಲಿ ನಾನು ಓಡಾಡುವಾಗ ನನಗೆ ಇದೊಂದು ವಿಶೇಷವಾದಂಥ ಒಂದು ಬಾಳೆ ಕಾಣಿಸ್ತು.
ಹಾಂ ಸರ್.
ಈ ಬಾಳೆ ನೋಡ್ತಾ ಇದ್ದಂಗೆ ನನಗೆ ಅನ್ನಿಸ್ತು ನಿಮ್ಮ ಹತ್ರ ಈ ಮಾಹಿತಿ ತಗೊಳ್ಳೇಬೇಕಂತ.
ಹಾಂ ಸರ್.
ಈ ಬಾಳೆ ಬಗ್ಗೆ ಏನು ನಮಗೆ ಮಾಹಿತಿ?
ಸರ್, ಇದು ಯಾವುದು ಕುಲಂತಾರಿ ಆಗದೆ ಇರೋಂಥದ್ದು ಜಾವರಿ ಬಾಳೆ, ದೇಶಿ ಬಾಳೆ ಅಂತ ಹೇಳ್ತೀವಿ ನಾವು.
ಜಾವರಿ ಬಾಳೆ, ದೇಶಿ ಬಾಳೆ,
ಇದು ಬಿಜಾಪುರ ಜಿಲ್ಲಾದಲ್ಲಿ ನಿಂಬರಿಗೆ ರಾಜಣ್ಣವ್ರು ಅಂತಿದ್ದಾರೆ, ಅವ್ರ ಹತ್ರ ಅವ್ರಿಗೂ ಹೌದು ಸರ್, ರಾಜಶೇಖರ್ ನಿಂಬರಿಗೆ ಅವರು ಆತ್ಮೀಯರು, ಅವರು ತೋಟಕ್ಕೆಲ್ಲ ಬಂದು ಹೋಗಿದ್ದಾರೆ ಸರ್.
ರಾಜಶೇಖರ್ ನಿಂಬರ್ಗಿ. ಹ್ಞೂ
ಸೊ ಅವ್ರ ಹತ್ರ ಹೋಗಿ ಗಡ್ಡೆಗಳು ತೊಗೊಂಡು ಬಂದು ನಾನು ಡೆವಲಪ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಇದನ್ನೇ ಇನ್ನು ಈಗ ಮರಿಗಳು ಬರ್ತಿದ್ದಾವೆ ಸರ್, ಅಲ್ಲಲ್ಲಿಗ ಕಾಣ್ತಿದ್ದಾವು, ಕಣ್ಣು ಬರ್ತಿದ್ದಾವು.
ಹ್ಞೂ ಹ್ಞೂ ಹ್ಞೂ
ಇದನ್ನೇ ಡೆವಲಪ್ ಮಾಡಿ ಅದು ನನ್ನ ನೆಲದಲ್ಲೇ ಡೆವಲಪ್ ಆಗಿರೋ ಹಾಕಿದ್ರೆ ಅದಕ್ಕೆ ಇನ್ನೊಂದಿಷ್ಟು ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಬರುತ್ತೆ ಸರ್.
ಹ್ಞೂ ಜಾಸ್ತಿ ಆಗುತ್ತೆ.
ಹಂಗಾಗಿ ನಾನು ಇಲ್ಲೇ ಒಟ್ಟನೆ ನಾನು ತೊಗೊಂಬಂದಿದ್ದೆ ಅವ್ರ ಹತ್ರ ಒಂದು 80 ಗಡ್ಡೆಗಳು ತೊಗೊಂಬಂದಿದ್ದೆ, 80 ಬಂದಿದ್ದಾವು.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ತೆಗೆದು ಮತ್ತೆ ಹಾಕ್ತೀನಿ. ಇದರಲ್ಲಿ ಒಳ್ಳೆ ಪೌಷ್ಟಿಕಾಂಶಗಳು ಇರ್ತಾವೆ.
ಹ್ಞೂ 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 ನಾವು ಮಾರ್ಕೆಟಲ್ಲಿ ತಿನ್ನುವಂಥ ಬಾಳೆ ಅದು ಅಲ್ವೇ ಅಲ್ಲ.
ಬಾಳೆ ಅಂದರೆ ಬಾಳೆ, ಈಗ ಬಾಳೆ ಅಲ್ಲ ಸರ್, ಅದಕ್ಕೂ ಇದಕ್ಕೂ ನೀವು ಆ ರುಚಿನೇ ಬೇರೆ ಇರು.
ಇದು ಕೀಪಿಂಗ್ ಕ್ವಾಲಿಟಿ ಜಾಸ್ತಿ, ತುಂಬ ದಿವಸ ಹಣ್ಣನ್ನು ಇಡ್ಬೋದು, ಹಾಳಾಗಲ್ಲ.
ಹೌದು ಸರ್, ತುಂಬ ದಿವಸ ಇರುತ್ತೆ, ಹಾಳಾಗೋದಿಲ್ಲ. ಹಾಂ ಸರ್, ನಾನು ಕೆಲವೊಂದು ವೀಡಿಯೋಗಳು ನೋಡಿದ್ದೀನಿ, ಅದಕ್ಕೆ ಇದನ್ನ ಹಾಕಿ ನೋಡಿದ್ರೆ ಈಗ ಹುಳಗಳು ಇದಾಗ್ತಿರ್ತಾವೆ.
ಹೋಗ್ತಾ ಇರ್ತದೆ, ಹೋಗ್ತಾ ಇರ್ತದೆ.
ಏನು ಸರ್, ಅದು ಯಾ ಕಾರ್ಬನ್ ಯಾ ಕ್ಯಾಲ್ಸಿಯಂ ಕಾರ್ಬೆಟ್ನಲ್ಲಿ ಹಾಕಿಬಿಡ್ತಾರೆ, ಹಣ್ಣು ಮಾಡಿಬಿಡ್ತಾರೆ.
ಹಾಕ್ಬಿಟ್ಟು ಡಿಪ್ ಮಾಡ್ತಾರೆ. ನಮಗೆ ಮಾರ್ಕೆಟಲ್ಲಿ ಬಣ್ಣ.
ಅದ ನಾವು ಯಾಕೆ ಬೆಳೆ ಇಲ್ಲಿ ಹಾಕಿದ್ದೆ ಸರ್, ಇದರಲ್ಲಿ ಗಿಡದಲ್ಲೇ ಹಣ್ಣು ನಾವು 90% 80% ಗಿಡದಲ್ಲಿ ಆಗೋವರೆಗೂ ನಾನು ಕಟ್ ಮಾಡೋದಿಲ್ಲ.
ಹ್ಞೂ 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 ಹ್ಞೂ
ಮಾವು ಆಗಿರ್ಬೋದು, ಬಾಳೆ ಆಗಿರ್ಬೋದು, ಯಾವುದನ್ನೇ ಆಗಿರ್ಬೋದು, ಇಲ್ಲೇ ಆಗಬೇಕು.
ಹ್ಞೂ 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 ಓಕೆ.
ಆದಮೇಲೆ ಕಟ್ ಮಾಡಿ ಕೊಡೋದು. ಆವಾಗಲೇ ಅದರ ರುಚಿನೇ ಬೇರೆ. ಮಾರ್ಕೆಟಲ್ಲಿ ಅದು ಇದ್ರದ್ದು ಹಣ್ಣಿನ ರುಚಿ ಮಾರ್ಕೆಟಲ್ಲಿ ಮ್ಯಾಚೇ ಆಗಲ್ಲ.
ಇದು ಬಾಳೆ ಇದೆಯಲ್ಲ, ನಮಗೇನು ಈ ನಮ್ಮ ಪುಟ್ಟ ಬಾಳೆ ಅಂತೀವಲ್ಲ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆಯಾ?
ಹಾಂ ಸರ್, ವ್ಯತ್ಯಾಸ ಇದೆ ಸರ್.
ಇದು ಬೇರೆ ಥರ.
ಇದು ಬೇರೆ ಥರ ಸರ್, ದಪ್ಪ ಬರುತ್ತೆ, ಇಷ್ಟಿಷ್ಟುದ್ದ ಬರುತ್ತೆ, ಭಾಳ ರುಚಿಕರವಾಗಿರುತ್ತೆ ಸರ್, ಭಾಳ ಚೆನ್ನಾಗಿ ಸರ್.
ಹ್ಞೂ ಓಕೆ. ಇದು ಹಾಕಿ ಎಷ್ಟು ಸಮಯ ಆಯ್ತು ಇದು?
ಇದು ಒಂದು 6 ತಿಂಗಳಾಯಿತು ಸರ್. ಇದು ಗಡ್ಡೆ ಗಡ್ಡೆ ಹಾಕಿದ್ದೆ ಸರ್, ಈ ಮಟ್ಟಕ್ಕೆ ಬಂದಿದೆ 6 ತಿಂಗಳು ಆದಮೇಲೆ.
6 ತಿಂಗಳಾಯಿತು. ಗಡ್ಡೆ ಹಾಕಿ ಈಗ ಈಗ ಆಲ್ರೆಡಿ ಇದರಲ್ಲಿ ಕಣ್ಣುಗಳು ಬಾಳೆ ಬಿಡ್ತಾ ಇದೆ.
ಇಲ್ಲಿ ಕಣ್ಣುಗಳು ಕೂಡ ಬರ್ತಿದೆ ಸರ್, ಅಲ್ಲಿ ಅಲ್ಲಿ ಕಣ್ಣುಗಳು ಬರ್ತಿದ್ದಾವೆ. ಮತ್ತೆ ಅದೇ ಕಣ್ಣುಗಳನ್ನ ತೆಗೆದು ಮತ್ತೆ ನಾನು ಇನ್ನೊಂದಿಷ್ಟು ವಿಸ್ತರಿಸ್ತಾ ಹೋಗ್ತಾ ಹೋಗ್ತೀನಿ ಸರ್.
ಎಕ್ಸ್ಪೆನ್ಷನ್ ವಿಸ್ತಾರ ಮಾಡ್ತಾ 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 ಹೋಗ್ತಾ ಇದೆ.
ಇದಕ್ಕೆ ನಾನೇನು ಸಪ್ರೇಟ್ ಮಾಡಿಲ್ಲ, ಬೇರೆ ಗಿಡಗಳಿದಾವೆ, ಅದರಲ್ಲಿ ಇದೊಂದು ಇವು ಬೆಳೀತಾ ಇದ್ದಾವೆ.
ಹ್ಞೂ
ಅದನ್ನೇ ಹೇಳಿದ್ನಲ್ಲ ಸರ್, ಒಂದು ಭೂಮಿ ಒಂದು ನೀರು 10 ಬೆಳೆ ಇದರಲ್ಲೇ ಮಾಡಿದ್ದೀನಿ.
10 ಬೆಳೆ ಆ ಕಾನ್ಸೆಪ್ಟಲ್ಲಿ ಈ ಬಾಳೆನೂ ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟ್.
ಹೌದು ಸರ್, ಹಂಗಾಗಿ ಇದನ್ನ ಬೆಳೀತಾ ಇದ್ದೀನಿ ಸರ್.
ಧನ್ಯವಾದಗಳು. ಭಾಳಷ್ಟು ಬಾಳೆ ಬಗ್ಗೆ ಮಾಹಿತಿ ಹಂಚ್ಕೊಂಡ್ರೆ ನಮಸ್ಕಾರ.
ಓಕೆ ಸರ್, ನಮಸ್ತೆ.